ಐದು ಹಾಡುಗಳು ಮಾಡಿದ್ದೀವಿ ಸರ್. ಬರವಣಿಗೆ ಎಲ್ಲ ನಿರ್ದೇಶಕರದ್ದು ಇದೆ, ಚೆನ್ನಾಗಾಗಿದೆ ಸರ್. ಒಂದು ಖುಷಿ ಕೊಡುವಂಥದ್ದು ಒಂದು ಆಲ್ಬಮ್. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡೋಣ ಅಂತ ಒಂದು ಮನಸ್ಥಿತಿ ಇರ್ತಲ್ಲ, ಅವಾಗ ಚೆನ್ನಾಗಾಗುತ್ತೆ ಕೆಲಸ. ಗೆಲ್ತೀವೋ ಬಿಡ್ತೀವೋ ಅದು ದೇವ್ರದೇ, ಆದರೆ ಕೆಲಸ ಪ್ರಾಮಾಣಿಕವಾಗಿ ಚೆನ್ನಾಗಿ ಮಾಡ್ತಿದ್ದಿಲ್ಲ, ಅದೊಂದು ಖುಷಿ ಕೊಡುತ್ತೆ. ಅದು ಮನಸ್ಸಿಗೆ ಇದು ಈ ಸಿನಿಮಾಲಿ ಖುಷಿ ಕೊಟ್ಟಿದೆ ಅದು ನನಗದು.
ಐದು ಹಾಡು ಮೆಲೋಡಿನೇ ಆಗಿರುತ್ತಾ?
ಒಂದು ಫ್ರೆಂಡ್ಶಿಪ್ ಸಾಂಗ್ ಸರ್, ಮಿಕ್ಕಿದ್ದೆಲ್ಲ ಒಂದು ಸ್ಯಾಡ್, ಮೂರು ಲವ್. ಹಾಂ ಸರ್,
ಈ ಶಾಯರಿ ಬಗ್ಗೆ ಏನು ಹೇಳ್ತೀರಾ?
ಅದು ಚೆನ್ನಾಗಿದೆ ಸರ್. ಸಿನಿಮಾ ಜೊತೆ ಸಾಗ್ತಾ ಹೋಗುತ್ತೆ ಅದು. ಅದು ಇಡೀ ಸಿನಿಮಾ ಅಂದರೆ ಬಿ ಜಿ ಎಮ್ ಜೊತೆ ಹೋಗುವಂಥ ಒಂದು ವಿಷಯಗಳು ಚೆನ್ನಾಗಿದೆ ಸರ್.
ಬೇರೆ ಮ್ಯೂಸಿಕ್ ಇರಲ್ಲ.
ಕೆಲವು ಕಡೆ ಒಂದು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾ ಹೋಗಿದ್ದೆ, ಅಂದರೆ ಸ್ವಲ್ಪ ಒಂಚೂರು ನ್ಯಾಚುರಲ್ ಫೀಲ್ ಎಲ್ಲ ಸಿಗುತ್ತಾ ಅಲ್ಲ, ಹಂಗೆ ಬಿಡ್ತಾ ಹೋಗಿದೆ ಸರ್.
ರೀ ರೆಕಾರ್ಡಿಂಗ್ ಹೇಗೆ?
ಚೆನ್ನಾಗಿದೆ ಸರ್, ಸಿನಿಮಾ ಚೆನ್ನಾಗಿದೆ. ಹಾಗಾಗಿ ಎಲ್ಲ ಚೆನ್ನಾಗಿ, ಎಲ್ಲವೂ ಚೆನ್ನಾಗ್ತಾ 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 ಹೋಗುತ್ತೆ ಅಷ್ಟೇ ಸರ್. ಅದೇ ಪ್ರಯತ್ನ ನಮ್ಮದು
ಯಾರ್ಯಾರು ಆಡಿದ್ದಾರೆ?
ಸರ್. ವಿಶಾಖ್ ನಾಗಲಾಪುರ ಎರಡು ಸಾಂಗ್ ಮಾಡಿದ್ದಾರೆ. ಒಂದು ಸಾಂಗ್ ರಾಜ ಸರ್ ಆಡ್ತಿದ್ದಾರೆ, ಇನ್ನು ಫೈನಲ್ ರೆಕಾರ್ಡ್ ಮಾಡ್ಬೇಕಾದ್ರೆ ಮಿಕ್ಕಿದೆಲ್ಲ ಆಗಿದೆ. ಒಂದು ಸಾಂಗು ಮೇಘನಹಳ್ಳಿ ಆಡ್ತಿದ್ದಾರೆ. ಚೆನ್ನಾಗಿದೆ ಸರ್, ಮಿಕ್ಕಿದೆಲ್ಲ ಚೆನ್ನಾಗಿದೆ ಸರ್.
ನಿಲಯದ ಕಲಾವಿದರು ಎಲ್ಲ ನಿಲಯದ ಕಲಾವಿದರು.
ಹಾಂ, ಖಂಡಿತವಾಗ್ಲೂ ಸರ್, ಹೌದು ಸರ್.
ಲಿರಿಕ್ಸ್ ಎಲ್ಲ ಯಾರು?
ನಿರ್ದೇಶಕರದೇ ಬರವಣಿಗೆ ಸರ್. ಐದು ಹಾಡುಗಳು ಚೆನ್ನಾಗಿ ಬರೆದಿದೆ, ಬರವಣಿಗೆಯಲ್ಲಿ ಗ್ರಿಪ್ ಇದೆ, ಅದ್ರಲ್ಲಿ ಚೆನ್ನಾಗಿದೆ ಸರ್.
ಸೆಕೆಂಡ್ ಹಾಫಲ್ಲಿ ನಮ್ಮ ಫ್ರೆಂಡ್ ಸರ್ಕಲೇ ಪೂರ್ತಿ ಟ್ರಾವೆಲ್ ಆಗುವಂಥ ಕತೆ ಇರೋದಂಥದ್ದು
ಬೆಂಗಳೂರಿಂದ ಶುರುವಾಗಿ ಎಲ್ಲೆಲ್ಲ ಹೋಗುತ್ತೆ?
ಸರ್. ಪುತ್ತೂರು ಮತ್ತು ಸುಳ್ಯ
ಈ ಟ್ರಯಾಂಗಲ್ ಕನೆಕ್ಟಿವಿಟಿ ಇದೆ ಇದಕ್ಕೆ.
ಟ್ರೈನಲ್ಲಿ ಇದೆ ಸರ್. ಟ್ರಯಾಂಗಲ್ ಕನೆಕ್ಟಿವಿಟಿ ಅಂದರೆ ಒಂದೇ ಹುಡುಗಿನ ಇಬ್ರು ಇಷ್ಟಪಡ್ತಾರೆ ಸರ್. ಇಬ್ರು ಇಷ್ಟಪಡುವಂಥ ಕತೆ ಇದು. ಇಬ್ರು ಮಧ್ಯದಲ್ಲಿ ಒಂದು ಹುಡುಗಿ ಏನು ಕಷ್ಟಪಡ್ತಾಳೆ ಅನ್ನೋದು. ಬಟ್ ಇಲ್ಲೊಂದು ಮೆನ್ಷನ್ ಮಾಡಿ ಏನು ಹೇಳ್ತೀನಿ ಅಂದ್ರೆ, ಹೀರೋ ಎಲ್ಲೂ ಕೂಡ I love you ಅಂತ ಪ್ರಪೋಸ್ ಮಾಡಿಲ್ಲ ಹೀರೋಯಿನ್ಗೆ, ಎಲ್ಲೂ ಕೂಡ ಆ ಒಂದು ಕೈ ಹಿಡ್ಕೊಂಡು ವಾಕ್ ಮಾಡಿಲ್ಲ. ಜಸ್ಟ್ ಜೊತೆನಲ್ಲಿ ಇರುವಂಥದ್ದೇ, ಆಕ್ಟಿಂಗ್ ಮಾಡ್ಬೇಕಾದ್ರೂ ಅಷ್ಟೇ ಜೊತೆನಲ್ಲಿ ಇರುವಂಥದ್ದೇ. ಲವ್ you ಅನ್ನೋ ಪದ ಎಲ್ಲೂ ಬಂದಿಲ್ಲ. ಆದ್ರೆ ಮನ್ಸಲ್ಲಿ ಪ್ರೀತಿ ಇರೋದನ್ನ ಮನ್ಸಿನ ಮಾತು ಮುಖಾಂತರ ಅವರು ಕವನದಲ್ಲೇ ಹೇಳ್ಕೊಂಡಿದ್ದಾರೆ, ಶಾಯರಿಗಳ ಮುಖಾಂತರ ಹೇಳ್ಕೊಂಡಿದ್ದಾರೆ
ಈಗ ಯಾವ ಸ್ಟೇಜಲ್ಲಿ ಇದೆ ಸರ್?
ಸರ್. ಈಗ ಕಲರಿಂಗ್ ನಡೀತಾ ಇದೆ, ವರ್ಕ್ ನಡೀತಾ ಇದೆ. ಆದಷ್ಟು ಬೇಗ
ಯಾವಾಗ ಅನ್ಕೊಂಡಿದ್ದೀವಿ?
ಸರ್, ವಿತಿನ್ ತ್ರೀ ಮಂತ್ಸ್ ಒಳಗಡೆ ನಾವು ರಿಲೀಸ್ ಮಾಡ್ತೀವಿ ಸರ್.
ಬೇರೆ ಸಹ ನಟರು ಯಾರು?
ಸರ್, ಅದರಲ್ಲಿ ನಾನೇ ಇನ್ನೊಂದು ಪಾತ್ರನೂ ಕೂಡ ಮಾಡಿದ್ದೀನಿ. ಆ್ಯಕ್ಚುಲಿ ಇದು ನಿರ್ಮಾಪಕರ ಒತ್ತಾಯದ ಮೇರೆಗೆ ನಾನು ಮಾಡಿರುವಂಥದ್ದು. ನಂಗೆ ಆ್ಯಕ್ಟಿಂಗ್ ಏನು ಅಷ್ಟು ಬರ್ತಿರ್ಲಿಲ್ಲ, ಮಾಡಿಸೋದು ಅಂದರೆ ತುಂಬ ಖುಷಿಯಾಗಿತ್ತು. ಈ ಮಾಡೋದಿದೆಯಲ್ಲ ಕಷ್ಟ ಏನು ಅಂತ ಅವತ್ತು ನೋಡ್ಕೊಂಡ್ಬಿಟ್ಟೆ ಸರ್.
ಶಾಯರಿಗಳೆಲ್ಲ ನೀವೇ ಬರ್ಕೊಂಡ್ಬಿಟ್ಟಿದ್ದೀರಾ?
ಸರ್ ನನ್ನ ಮೇಲೆ ಇಲ್ಲ ಸರ್, ನಾನು ಯಾಕೆ ಸರ್, ನಮ್ಮ ಹುಡುಗರು ಇಲ್ಲ ನೋಡಿ, ಇವ್ರುಗಳ ಮೇಲೆ ಬರೆದ್ರೆ ಸಾಕು, ಇವ್ರುಗಳನ್ನ ಹೈಲೈಟ್ ಮಾಡಬೇಕು.
ಶಾಯರಿಗಳೆಲ್ಲ?
ನಾನು ಹೇಳ್ದೆ ನಮ್ಮ ನಿರ್ಮಾಪಕರಿಗೆ, ಸರ್ ಇವರು ನನಗೆ ಬಂದು ಪ್ರಾಡಕ್ಟ್ ಇದ್ದಂಗೆ, ಈ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ಕೊಂಡು ಬೆಳಿಬೇಕು, ಏನೋ ಒಂಚೂರು ಮಾಡ್ಕೊಳ್ಳೋಣ ಬಿಡಿ ಅಂದೆ ನಾನು. ಹೌದು ಸರ್, ನಾನು ಕಡಿಮೆ ಸರ್ ಬರೋಂಥ ಸ್ಕ್ರೀನ್ ಮೇಲೆ ಅಷ್ಟು ಅಂದವಾಗಿಲ್ಲ, ಚಂದವಾಗಿಲ್ಲ, ನನ್ನನ್ನು ಯಾರು ಸರ್ ನೋಡ್ತಾರೆ ಇಲ್ಲಿ ನೋಡಿ, ಅಂದವಾಗಿ ಚಂದವಾಗಿರೋರೆಲ್ಲ ಇದ್ದಾರೆ. ಇನ್ನು ನಮ್ಮ ಜಗನ್ ನೋಡಿ ಅವ್ನ ಸ್ಟೈಲಾಗಿ ಹೆಂಗಿದ್ದಾರೆ ಅವನು ತೋರಿಸಿದೀವಿ. ಇನ್ನು ಹೊಸೊಬ್ರಿಗೆ ತುಂಬಾ ಚಾನ್ಸ್ ಕೊಟ್ಟಿದ್ದು ಸರ್. ಇನ್ನು ನನಗೆ ತುಂಬಾ ಸಪೋರ್ಟ್ ಮಾಡಿದವರು ಅಂದ್ರೆ ವಿನಯ್ ರಾಮ್ ಪ್ರಸಾದ್ ಸರ್ ಅವರು ತುಂಬಾ ಅದ್ಭುತ ಕಲಾವಿದರು, ತುಂಬಾ ಚೆನ್ನಾಗಿ ಒಂದು ಸಪೋರ್ಟ್ ಮಾಡಿ ಹೋದ್ರು. ಆಮೇಲೆ ಈ ಈ ಪ್ರೆಸ್ ಮೀಟಲ್ಲಿ ಒಂದು ಏನು ಹೇಳಕ್ಕೆ ಒಬ್ಬರಿಗೆ ನಾನು thanks ಹೇಳ್ತೀನಿ ಅಂದರೆ, ನಾವು ಪುತ್ತೂರಲ್ಲಿ ಒಂದು ಚರ್ಚಲ್ಲಿ ಶೂಟ್ ಮಾಡಬೇಕಾದ್ರೆ ಎಕ್ಸಾಮ್ ನಡೀತಾ ಇತ್ತು. ಆ ಟೈಮಲ್ಲಿ ಶೂಟ್ ಮಾಡ್ಬೇಕಾದ್ರೆ ನಾವು ನಮ್ಗೊಂದು ಪ್ರಾಬ್ಲಮ್ ಆಯಿತು. ಎಕ್ಸಾಮ್ ನಡೀತಾ ಇದೆ ಅಂತ ನಮಗೆ ಗೊತ್ತಿಲ್ಲ. ಒಂದೇ ಕಾಂಪೌಂಡ್ ಒಳಗಡೆ ಸ್ಕೂಲು ಮತ್ತು ಚರ್ಚ್ ಎರಡೂ ಇತ್ತು. ನಾವು ನೈಟು ಸೆಟ್ಟೆಲ್ಲ ಹಾಕಿ ಬೆಳಗ್ಗೆ ನನ್ನ ಮದುವೆ ಶೂಟ್ ಮಾಡಬೇಕಿತ್ತು. ಒಂಬತ್ತು ಗಂಟೆಗೆ ಹೋಗಿ ಶೂಟ್ ಮಾಡ್ತಾ ಇದ್ವಿ. ಆ ಟೈಮಲ್ಲಿ ಬಂದು ಎಚ್ ಎಮ್ ಬಂದ್ಬಿಟ್ಟು ಶೂಟ್ನ ನಿಲ್ಲಿಸ್ಬಿಟ್ರು. ಓಕೆ, ನಾವು ಶೂಟು ಈಗ ನಿಲ್ಸೋಣ, ಮಧ್ಯಾಹ್ನದ ಮೇಲೆ ಎಕ್ಸಾಮ್ ಮುಗಿಸ್ಕೊಂಡು ಹೋಗಿ ಶೂಟ್ ಮಾಡೋಣ ಅಂತೇಳಿ ಡಿಸೈಡ್ ಮಾಡಿಕೊಂಡು ಜಸ್ಟ್ ಟ್ವೆಂಟಿ ಮಿನಿಟ್ಸಲ್ಲಿ ಅಲ್ಲಿಂದ ಆಚೆ ಬಂದಿದ್ದೀವಿ. ಬಟ್ ಅಲ್ಲಿ ಕೆಲವೊಬ್ರು ಎಚ್ ಎಮ್ ಮೇಲೆ ದುಡ್ಡಿಸ್ಕೊಂಡು ಚರ್ಚ್ ಅವಕಾಶ ಕೊಟ್ಟಿದ್ದೀರಾ, ಫಾದರ್ ಮೇಲೆಲ್ಲ ತಪ್ಪು ತಪ್ಪಾಗಿ ಹೇಳಿದ್ರು. ಇದ್ರ ಮುಖಾಂತರ ಅವ್ರಿಗೆ ತಲುಪುತ್ತೆ ಅನ್ಕೊಂತೀನಿ. ಆ ಎಚ್ ಎಮ್ ಮ್ಯಾಮ್ಗೊಂದು ಸಾರಿ ಹೇಳ್ತೀನಿ. ಹಾಗೆ ನಾನು ಅವ್ರಿಗೆ ಹೇಳಿದ್ದೆ, ಪ್ರೆಸ್ ಮೀಟ್ ಮಾಡಿದಾಗ ಕ್ಲಾರಿಟಿ ಮಾಡಿ ಹೇಳ್ತೀನಿ ಮೇಡಮ್ ಅಂತೇಳಿ. ಹಾಗಾಗಿ ಇದನ್ನ ಅವ್ರಿಗೆ ತಲುಪಿಸುವಂಥ ಜವಾಬ್ದಾರಿ ಯಾರೇ ನೀವೇ ಮಾಡಬೇಕು ದಯವಿಟ್ಟು. ಯಾಕಂದ್ರೆ ಅದೇ ಸ್ಕೂಲಲ್ಲಿ ಓದಿರೋಂಥ ಸ್ಟೂಡೆಂಟ್ ಆರ್ಯನು. ಹಾಗಾಗಿ ಇವ್ರ ಪರವಾಗಿ ಎಲ್ಲ ನಮ್ಮ ಚಿತ್ರತಂಡ ಪರವಾಗಿ ಒಂದು thanks ಹೇಳ್ತೀನಿ, ಮತ್ತೆ ಸಾರಿನೂ ಹೇಳ್ತೀನಿ.
ಸೇರಿರುವಂಥ ಪ್ರತಿಯೊಬ್ಬರು ಪ್ರೆಸ್ನವರಿಗೂ ಮತ್ತು ಬಂಧು ಮಿತ್ರರಿಗೂ ನನ್ನ ನಮಸ್ಕಾರ. ನಾನು ಮೊದಲನೇ ಸರಿ ಸ್ಟೇಜ್ ಅಟೆಂಡ್ ಮಾಡಿರೋದು, ಏನು ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ, ಹಾಗಾಗಿ ನನ್ನ ಮಾತಿಷ್ಟ.
ಅವರು ಬರಲ್ಲ ಅಂತ ಹೇಳಿದ್ರು, ಹಿಂಸೆ ಮಾಡ್ಕರ್ ಕೂರ್ಸ್ಕೊಂಡ್ವಿ
ಅಲ್ಲ, ಅವ್ರು ಅವ್ರು ಏನ್ ಮಾಡ್ತಾರೆ? ಟೀಚರಾ ಅಥವಾ ಏನು? ಏನು ಅವ್ರ ಕೆಲಸ? ಏನು ಕೆಲಸ?
House wife.
ಪಾಪ ದುಡ್ಡೆಲ್ಲ ಕಿತ್ತು ದುಡ್ಡೆಲ್ಲ ಕೊಟ್ಟಿದ್ರು ಹುಡುಗರು.
ಸರ್. ಆತನೇ ಆ ಥರ ಏನಿಲ್ಲ, ಕತೆ ಹೇಳ್ಬೇಕಾದ್ರೆ ಕತೆ ಮೇಲೆ ನಂಬಿಕೆ ಇಟ್ರು ಸರ್ ಅವರು. ಪ್ರತಿಯೊಂದು ಹೆಜ್ಜೆನೂ ಇವಾಗಲೂ ನನಗೆ ಅವರು ಮಗ್ನೆ ಅಂತಾನೆ ಕರೆಯೋದು. ಈಗ ನನಗೆ ಒಂದು ಫ್ಯಾಮಿಲಿ ಸಿಕ್ಕಂಗೆ ಆಗಿದೆ. ನಮ್ಮ ಗೀತಮ್ಮ ಅವರಿದ್ದಾರೆ ಸರ್, ನನ್ನ ಜೀವಿತ ಅವ್ರ ಕಡೆಯಿಂದ.
ಅವ್ರು ನಿಮಗೆ ಸಿಕ್ಕಿದೆ ಹೇಗೆ?
ಆ್ಯಕ್ಚುಲಿ ಇದೇ ಲೂಡೋ ಇದೇ ಆಡಿಟೋರಿಯಮಲ್ಲಿ ಬಂದಾಗ ಪರಿಚಯ ಆದರು. ನಾನು ಇವ್ರಿಗೆ ಹೇಳಿದ್ದೆ, ಒಂದು ಕತೆ ಇದೆ, ಡಿಸ್ಕಷನ್ ಮಾಡೋಣ ಮಾಡೋಣ ಈ ಥರ ನೆಕ್ಸ್ಟ್ ಏನಾದರೂ ಒಂದು ಪ್ಲ್ಯಾನ್ ಮಾಡೋಣ ಅಂತೇಳಿ ಹೇಳಿದ್ದೆ. ಹಾಗಾಗಿ ಅಲ್ಲಿ ಪರಿಚಯ ಆಗೋದಂಥದ್ದು ಸರ್.
ಅವ್ರ ಇಫೆಕ್ಟ್ ಇಷ್ಟು ಒಂದು ಸಿನಿಮಾ ನಿರ್ಮಾಣ ಮಾಡೋಷ್ಟು ದುಡ್ಡಿದೆ ಅಂದ್ಮೇಲೆ ಖುಷಿ ಆಗುತ್ತೆ ಸ್ವಲ್ಪ.
ಸರ್ ದುಡ್ಡಿಂದಾನೇ ಎಲ್ಲನೂ ಕೊಂಡ್ಕೊಳಕ್ಕಾಗಲ್ಲ ಸರ್, ಬಟ್ ದುಡ್ಡೇ ಮುಖ್ಯ ಅಂದ್ರೆ ಭಾರಿ ಕಷ್ಟ ಆಗುತ್ತೆ ಇಲ್ಲಿ.
ಸಿನಿಮಾ ಸಪೋರ್ಟ್ ಮಾಡೋಷ್ಟು ದುಡ್ಡಿದೆ ಅಂದ್ರೆ ಭಾಳ ಖುಷಿ.
ಹೌದೌದು, ಇಲ್ಲಿರೋ ಹೊಸಬ್ರು ಎಲ್ಲ ನಮ್ಮ ಟೀಮ್ ಅಷ್ಟೇ ಸರ್.
ಏನು ಹೇಳಕ್ ಬಂದೆ
ಹೆಣ್ಮಕ್ಳು ಭಾಳ ಸೇವ್ ಮಾಡ್ತಾರೆ ಸರ್.
ಹಾಂ,
ಸೇವಿಂಗ್ಸ್ ಅಂದರೆ ಅವ್ರಿಗೆ ತುಂಬ ಇಷ್ಟ.
ಸರ್ ಹೆಣ್ಮಕ್ಳು ಸೇವ್ ಮಾಡ್ತಾರೆ, ಗಂಡು ಮಕ್ಳು ಜೋಬೆಲ್ಲ ಕಿತ್ಕೊಂಡು ಹೋಗುತ್ತಲ್ಲ, ಎಲ್ಲಿಗೆ ಹೋಗೋದು?
ಅಲ್ಲ, ಬಟ್ ಅವ್ರು ಸೇಫ್ ಆಗಲಿ, ಅವ್ರು ಸೇಫ್ ಆಗ್ಬೇಕಲ್ವಾ?
ಹೌದು ಹೌದು. ಮತ್ತೆ ಇಲ್ಲಿರೋ ಟೀಮಲ್ಲಿ ಸರ್ ಎಲ್ಲ ಹೊಸ ಹುಡುಗರನ್ನ ಹಾಕೊಂಡಿರೋದ್ರಿಂದ ಎಲ್ಲ ಹುಡುಗರಿಗೂ ಫಸ್ಟ್ ಕಲ್ಸ್ಕೊಟ್ಟಿದ್ದೇನಪ್ಪ ಅಂದ್ರೆ, ಚಟದಿಂದ ಕೆಲಸ ಮಾಡಬೇಡಿ, ಹಠದಿಂದ ಕೆಲಸ ಮಾಡಿ. ಸೊ ಸಕ್ಸಸ್ ಅನ್ನೋದು ನಮಗೆ ಸಿಗುತ್ತೆ, ದಯವಿಟ್ಟು ಹಠ ಇರಲಿ ಎಲ್ರಿಗೂ ಅಂತ ಹೇಳಿದ್ದೆ. ಅದೇ ತರ ನನಗೆ ನಮ್ಮ ಪ್ರಶಾಂತ್ ಆಗಿರ್ಬೋದು, ಪುರುಷೋತ್ತಮ ಆಗಿರ್ಬೋದು, ಚನ್ನು, ಅಕ್ಷಯ್ ಇವರೆಲ್ಲ ತುಂಬಾ ಸಪೋರ್ಟ್ ಮಾಡಿದ್ರು sir. Day and night two two hours ಮಾತ್ರ ನಿದ್ದೆ ಮಾಡಕ್ ಚಾನ್ಸ್ ಕೊಡ್ತಾ ಇದ್ದೆ ಎಲ್ರಿಗೂ.
ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, ಈ movie director sir, thank you sir for choosing me. First ಕತೆ ಹೇಳ್ತಿರುವಾಗ ಇದೊಂದು ರಿಯಲ್ ಸ್ಟೋರಿ ಆಗಿತ್ತು. ಸೊ ಅದೊಂದು ಇಂಟ್ರೆಸ್ಟ್ ನನಗೆ ತುಂಬಾ ಇತ್ತು. ಆ ರಿಯಲ್ ಸ್ಟೋರಿ ಕೇಳಿದ ತಕ್ಷಣ ಸ್ಟೋರಿ ಹೇಳ್ತಾ ಹೇಳ್ತಾ ಎಕ್ಸೈಟ್ಮೆಂಟ್ ಇನ್ಕ್ರೀಸ್ ಆಗ್ತಾನೆ ಇತ್ತು. That's the reason ನಾನು ಈ movie ಒಪ್ಕೊಂಡಿದ್ದು. ಆ್ಯಂಡ್.
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಕಂಟಿನ್ಯೂಸ್ ಒನ್ ಶೆಡ್ಯೂಲಲ್ಲೇ ಮಾಡಿದ್ದೀವಿ. ಅದು ಇಲ್ಲದೆ ನಂಗೆ ತುಂಬ ಇಷ್ಟ ಆಗಿದ್ದಂದರೆ ಡೈರೆಕ್ಟರ್ಸ್ ರೈಟಿಂಗ್. ಅವ್ರು ಬರೆದಿರೋ ಪ್ರತಿಯೊಂದು ಲೈನು, ಪ್ರತಿಯೊಂದು ಡೈಲಾಗು ಅಷ್ಟು ಇಷ್ಟ ಆಯಿತು, ಅಷ್ಟು ಚೆನ್ನಾಗಿ ಬರ್ದಿದ್ದಾರೆ. ಅದರಲ್ಲೂ ಕ ಪರ್ಟಿಕ್ಯುಲರಾಗಿ ಒಂದು ಎರಡು ಸೀನು ತುಂಬ ಡೀಪ್ ಡೆಪ್ತ್ ಬೇಕು ಅಂತ ಬರೆದ್ರಲ್ಲ, ಅದು ಆ ಸ್ಪಾಟಲ್ಲೇ ಒಂದು ತ್ರೀ ಪೇಜಸ್ ಡೈಲಾಗ್ಸ್ ಬರೆದ್ಬಿಟ್ರು. ನನಗೆ ಫುಲ್ ಟೆನ್ಷನ್ ಆಗೋಯ್ತು. ಬಟ್ ಆ ಸ್ಕ್ರಿಪ್ಟು ಫಸ್ಟ್ ಲೈನ್ ಓದ್ತಾ ಓದ್ತಾನೆ ನನಗೆ ಟಿಯರ್ಸ್ ಸ್ಟಾರ್ಟ್ ಆಗೋಯ್ತು. ನಾನು ಅಳ್ತಾ ಇದ್ದೀನಿ, ಅಳ್ತಾ ಇದ್ದೀನಿ ಕಂಟಿನ್ಯೂಸ್. ಆ ಸ್ಕ್ರಿಪ್ಟ್ ಓದೋಕ್ಕೆ ಆಗ್ತಿಲ್ಲ ನನಗೆ. ಸೊ ಅಷ್ಟೊಂದು ಡೆಪ್ತ್ ಇತ್ತು ಆ ಪೇಪರಲ್ಲಿ, ಆ ಸೀನಲ್ಲಿ ಪರ್ಟಿಕ್ಯುಲರ್ ಆಗಿ. It was so beautiful, sir. And ಇನ್ನೊಂದು ಪರ್ಟಿಕ್ಯುಲರ್ ಸೀನಲ್ಲಿ ತುಂಬ ಒಂದು ಫೀಮೇಲ್ ಮನ್ಸನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೋ ನನಗಂತೂ ಗೊತ್ತಿಲ್ಲ, ಬಟ್ ಅಷ್ಟೇ ಚೆನ್ನಾಗಿ ಬರ್ದಿದ್ದಾರೆ. ಅದರಲ್ಲಿ ಪ್ರತಿಯೊಬ್ಬರು ಹುಡುಗಿರು ಈ ಸಿನಿಮಾ ನೋಡಬೇಕು. ಪರ್ಟಿಕ್ಯುಲರ್ ನನ್ನ ಕ್ಯಾರೆಕ್ಟ್ರು, ಲಸ್ಸಿ ಕ್ಯಾರೆಕ್ಟ್ರು ಬಂದು ಅದೇ ಮೇಯ್ನ್ ರೀಸನ್, ಆ ರಿಯಲ್ ಸ್ಟೋರಿಲಿ ಎಷ್ಟು ಚೆನ್ನಾಗಿದೆಯೋ ಅದೇ ಥರ ನನಗೂ ಇರಬೇಕು ಅಂತ ಅನ್ನಿಸ್ತು. Then D O P sir, ನಿಮ್ಮ ವರ್ಕ್ ತುಂಬಾ ಚೆನ್ನಾಗಿತ್ತು. I really loved it. ಅವರು ಪ್ರತಿಯೊಬ್ಬರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟರು ಇಲ್ಲಿ ಮಾಡಿರೋ ಪ್ರತಿಯೊಬ್ಬರು technicians. And Vinu sir music was like lovely. ತುಂಬ ಮೆಲೋಡಿ ಇತ್ತು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಶೂಟಿಂಗ್ ಒನ್ ಒನ್ ಶೆಡ್ಯೂಲೆಲ್ಲ ಮುಗೀತು, ಒಂದು ಸಾಂಗ್ ಪೆಂಡಿಂಗ್ ಇದೆ. So even we are waiting for that song. And this is my ಇಲ್ಲಿ ಪ್ರೆಸ್ ಮೀಟು ಸೆಕೆಂಡ್ ಟೈಮ್ ನಡೀತಿರೋದು. ಇದಕ್ಕೆ ಮುಂಚೆ ಲೂಡೋ movie ಆಡಿಯೋ ಲಾಂಚ್ ಆಗಿತ್ತು ಇಲ್ಲಿ. ಸೊ ಅದರಲ್ಲೂ ಆರ್ಯನ್ ಸರೇ ಹೀರೋ ಆಗಿದ್ದರು. ಸೊ ಮತ್ತೆ ಅವ್ರ ಜೊತೆ ವರ್ಕ್ ಮಾಡೋದು ನನಗೆ ತುಂಬಾ ಖುಷಿ ಆಯಿತು. And it was the same, it was a good experience again working with Aryan sir. Thank you all.
ಇದು ಗ್ಲಿಸರಿನ್ ಇಲ್ಲ ಲಸ್ಸಿ, ಸ್ವೀಟ್ ಲಸ್ಸಿನ, ಸಾಲ್ಟ್ ಲಸ್ಸಿನ, ಏನು?
ಎರಡು ಎರಡು
ಪಾತ್ರ
ಎರಡು ಎರಡು ಪಾತ್ರ ಹೆಂಗಿತ್ತು ಅಂತ ಕೇಳ್ತಾ ಇದ್ದಾರೆ.
Salt and sweet ಅಂತ.
ವಿನು ಮನಸ್ಸು ಸರ್ ನೋಡ್ತಾ ಇದ್ರೆ ಓ ಅದಾ?
ಫೀಮೇಲ್ ಕ್ಯಾರೆಕ್ಟರ್ ತುಂಬ ಲವ್ಲಿ ಆಗಿತ್ತು ಹೇಳಬೇಕಂದ್ರೆ, ಬಟ್ ತುಂಬಾ ಹರ್ಟ್ ಮಾಡಿಬಿಟ್ಟಿದ್ದಾರೆ ರಿಯಲ್ ಲೈಫಲ್ಲಿ. ಸೊ ಅದು ತುಂಬ ಹರ್ಟ್ಫುಲ್ ಆಗಿತ್ತು ನನಗೆ ಆ ಸಿನಿಮಾ ಸಾ ಕ್ಯಾರೆಕ್ಟರ್ ಕೇಳುವಾಗ.
ನನ್ನ ಹೆಂಡತಿ ಇಲ್ಲ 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 ಬೈತಾಳ.
Sweet, salt and pepper lassi.
ಎಲ್ಲನೇ ಮಿಕ್ಸ್ ಆಗಿದೆ ಈ ಸಿನಿಮಾದಲ್ಲಿ.
ಈ ಗ್ಲಿಸರಿನ್ ಇಲ್ಲದೆ ನೀವು ಎಲ್ಲ ಆಕ್ಟ್ ಮಾಡಿದ್ದೀರಾ?
ಸರ್ ಅದ್ರ ಬಗ್ಗೆನೇ ಹೇಳ್ಬೇಕೀಗ ನಾನು. ಸರ್ ಏನಾಗೋಯ್ತು ಅಂದ್ರೆ ಸ್ಟಾರ್ಟಿಂಗ್ ಒಂದು ಸಿಕ್ಸ್ ಡೇಸು ಬರೀ ಅಳುವಂಥದ್ದೇ ಕ್ಯಾರೆಕ್ಟರು, ಬರೀ ಅಳ್ತಾನೆ ಇರಬೇಕು. ಕೊನೆ ಕೊನೆಯಲ್ಲಿ ಗ್ಲಿಸರಿಂಗ್ ಹಾಕಿದ್ರು ಅಳು ಬರ್ತಾ ಇಲ್ಲ, ಏನಿಲ್ಲ, ಕಣ್ಣೀರು ಬರ್ತಾ ಇಲ್ಲ, ಸಾರ್ ಬರ್ತಾ ಇಲ್ಲ ಅನ್ನೋದಕ್ಕೆ ನಾವು ಬೈದಾದ್ರೂ ಅಳಿಸ್ಬೇಕು. ಬಟ್ ಸರ್ ಕ್ಯಾಮ್ರಾ ರೋಲ್ ಆಗ್ತಿದ್ದಂಗೆ ಒಳಗಡೆ ಬಂದು ನಿಂತ್ಕೊಂಡ್ರೆ ಕ್ಯಾಮ್ರಾ ಮುಂದೆ ಸೂಪರ್ ಆರ್ಟಿಸ್ಟ್ ಸರ್, ಇವ್ರ ಜೊತೆ ಕೋ ಆರ್ಟಿಸ್ಟ್ ರಮೇಶ್ ಸರ್ ಇದ್ರು. ಒಂದು ಸಿಚುವೇಶನ್ ಅಲ್ಲಿ ಆ ಡೈಲಾಗ್ಗಳು ನೋಡಿ ಅಳ್ತಾ ಇದ್ದಾಳೆ, ಯಾಕಮ್ಮ ಅಂದ್ರೆ ನಂಗೆ ಡೈಲಾಗ್ಗಳು ಹಂಗೆ ಅಳು ಬಂದ್ಬಿಡ್ತದೆ ಸರ್ ಅಂತ ಹೇಳಿ. ಇವ್ರು ಮಾತಾಡ್ತಿರೋ ಡೈಲಾಗ್ ನೋಡಿ ಆಪೋಸಿಟ್ ಇರೋರು ಅವರು ಹತ್ಬಿಟ್ರು ಸರ್, ಕಣ್ಣೀರ್ ಬಂದ್ಬಿಡ್ತು. ಅಪ್ಪ ಮಕ್ಳು ಸೆಂಟಿಮೆಂಟ್ ಒಂದು ಇಟ್ಟಿದೆ ಅಪ್ಪ ಮಕ್ಳದ್ದು, ಸೊ ಕಣ್ಣೀರ್ ಹಾಕ್ಬಿಟ್ರು ಅವರು. ಅದು ರಿಯಲ್ ಆಗಿ ಸಿಕ್ಕಿದ್ದು ಅಂತ ಆ ಬ್ಯೂಟಿನ ಶೂಟ್ ಮಾಡಿ ನನಗೆ ತೋರಿಸಿದ್ದು ನಮ್ಮ ಜಿ, ನಾವು ಜಿ ಅಂತಾನೆ ಕರೆಯೋದವ್ರನ್ನ, ನರೇಂದ್ರ ಬಿಂದು ಸರ್ನ, ಡಿ ಒ ಪಿ ಅವ್ರನ್ನ. ಸೊ ಅವರು ತುಂಬಾ ಅದ್ಭುತವಾಗಿ ತೋರ್ಸಿದ್ರು ನನಗೆ, ಅದು ಖುಷಿ ಆಗೋಯ್ತು. Thanks ಕಣಮ್ಮ, ಚೆನ್ನಾಗಿ ಮಾಡಿದ್ಯಾ.
ಅದೆಲ್ಲ ನಿಮ್ಮ ರೈಟಿಂಗಿಂದನೇ ಆಗಿತ್ತು. ಅದಕ್ಕೆ ನಾನು ರಿಯಲಿ ಹ್ಯಾಪಿ ಆ್ಯಂಡ್ ರಿಯಲಿ ನಿಮ್ಮ ರೈಟಿಂಗ್ಗೆ ನಾನು ಫ್ಯಾನ್ ಆಗಿಬಿಟ್ಟೆ. ಅಷ್ಟು ಡೆಪ್ತಾಗಿ ಬರ್ತಿದ್ದೀರಾ ಅದರಲ್ಲಿ. ಆ್ಯಂಡ್ ಅಗೇನ್ ನೆಕ್ಸ್ಟ್ ಪ್ರಾಜೆಕ್ಟ್ ಜೊತೆಗೆ ವರ್ಕ್ ಮಾಡ್ತಿದ್ದೀವಿ. I am really excited. ಹೇಳಬೇಕಂದ್ರೆ ಈ ಸಿನಿಮಾನೇ ಇಷ್ಟು ಚೆನ್ನಾಗಿ ಬಂದಿದ್ರೆ ಇನ್ನು ಆ ಸಿನಿಮಾಗೆ ತುಂಬ ಎಕ್ಸೈಟ್ ಆಗಿದ್ದೀನಿ.
ಮೇನ್ ಟ್ವಿಸ್ಟ್ ಅಂಡ್ ಟರ್ನ್ ಇರೋದೇ ನಿಮ್ಮ ಪಾತ್ರ.
ಹೌದು.
ನಿಮ್ಮ ಹತ್ರ ಒಳ್ಳೆ ಕತೆ ತಗೊಬಂದ್ರೆ ನಿರ್ಮಾಪಕರು ಕೊಡಿಸ್ತೀರಾ?
<laughs>
ಸರ್, ಅವರು ಯಾವುದೇ ಕಾರಣಕ್ಕೂ ಕೊಡಿಸ್ತೀನಿ ಅಂತ ಹೇಳಿಲ್ಲ, ನಿರ್ಮಾಪಕರು ಕೊಡಿಸ್ತೀನಿ ಅಂತ ಹೇಳಿಲ್ಲ. ನಮ್ಮ ಒಂದು ಪ್ರಯತ್ನ ಕೂಡ ಇತ್ತು. ಅವ್ರ ಪರಿಚಯ ಆದ ಆದ್ರೂ ನಿರ್ಮಾಪಕರು ಪರಿಚಯ ಆದ್ರು ಅಷ್ಟೇನೆ. ಓ, ಇನ್ನೇನಾರು ಇದೆಯಾ? ನಮ್ಮ ಡೈರೆಕ್ಟರ್ ಬೈತೀನಿ ಅಂದೆ.
ಅಯ್ಯೋ ಮೇಡಮ್, ಅದನ್ನ ತೊಂದರೆ ಕೊಟ್ಟಿದ್ದಾರೆ ಡೈರೆಕ್ಟ್ರು.
Thank you all. ಹಾಂ,
ಡೈರೆಕ್ಟ್ರು ಟಾರ್ಚರ್ ಕೊಟ್ಟಿದ್ದಾರಾ?
ಅಳ್ತ ನನ್ನ ಅಳಿಸ್ತಾನೆ ಇದ್ರು. ಲಾಸ್ಟ್ ತನಕ ಗ್ಲಿಸರಿನ್ ಹಾಕಿದ್ರು ನನಗೆ ಕಣ್ಣಲ್ಲಿ ನೀರು ಬರ್ತಿಲ್ಲ, ಅಷ್ಟು ಅತ್ತಿದ್ದೀನಿ.
ಸರ್, ಏನ್ ಗೊತ್ತಾ ಸರ್, ಅವ್ರಮ್ಮ ಹೋಗ್ಬೇಕಾದ್ರೆ ಒಂದು ಮಾತು ಹೇಳಿದ್ರು, ಆ ಸಿನಿಮಾ ಇಂಡಸ್ಟ್ರಿನಲ್ಲಿ ನನಗೆ ಮಗಳನ್ನ ಒಬ್ಳನ್ನೇ ಕಳ್ಸೋಕೆ ತುಂಬಾ ಬೇಜಾರು ಅಂತ. ನಾನು ಮೊದಲನೇ ಅವ್ರಿಗೆ ಒಂದು ಮಾತು ಕೊಟ್ಟಿದ್ದೆ, ಒಬ್ಬ ಅಣ್ಣ ಇದ್ದಾನೆ ಅಂತ ಕಳ್ಸಿ, ಅಲ್ಲಿ ಡೈರೆಕ್ಟರ್ ಇದ್ದಾರೆ ಅಂತ ಕಳ್ಸ್ಬೇಡಿ, ನೀವು ಹೆಂಗ್ ಸೇಫಾಗಿ ಕಳ್ಸಿದಿರೋ ಅಷ್ಟೇ ಸೇಫಾಗಿ ನಾನು ಕರ್ಕೊಂಬಂದು ಕೊಡ್ತೀನಿ ಅಂತ. ಇಡೀ ಟೀಮಲ್ಲಿ ಇದ್ದಿದ್ದು ಒಂದೇ ಒಂದು ಹುಡುಗಿ ಸರ್ ಇದು. ಸೊ ಅವ್ರ ಅಮ್ಮ ಧೈರ್ಯನ ಮೆಚ್ಚಬೇಕು. ಬಟ್ ಅವರು ಮೂರ್ ದಿನಕ್ಕೊಂದ್ಸಲ ಟ್ರಾವೆಲ್ ಮಾಡ್ತಿದ್ರು ಸರ್, ಇಲ್ಲಿಂದ ಪುತ್ತೂರಿಗೆ ಟ್ರಾವೆಲ್ ಮಾಡೋದು, ಮಗಳು ನೋಡ್ಕೊಳ್ಳೋದು, ಮತ್ತೆ ವಾಪಸ್ ಬರೋದು. ನಮ್ಗೆಲ್ಲ ಬಿರಿಯಾನಿ ಬೇಕು ಅಂದ್ರೆ ತಂದ್ಕೊಟ್ಟಿರೋ ಮದರ್ ಅವರು. ಹಾಗಾಗಿ ಗೀತಮ್ಮ ತುಂಬಾ ಚೆನ್ನಾಗಿ ಅಡ್ಗೆನೂ ಮಾಡ್ತಾರೆ, ತಿನ್ಬೇಕು ಅಂತ ಆಸೆ, ಬಟ್ ಕರೆಯೋದೇ ಇಲ್ಲ ಅಂತಾರೆ ಸರ್ ಮನೆಗೆ ಪಾಪ.
ಸೊ ನೀವೆಲ್ಲ ಯಾವ ಥರ ಇವಾಗ ರಿಪೋರ್ಟರ್ಗಳು ಕೆಳಗಡೆ ಇದ್ದೀರಾ, ನಿಮ್ಮನ್ನ ನೋಡುವಾಗ ನನ್ನನ್ನು ನಾನು ನೋಡ್ಕೊಂಡಾಗ ಅನಿಸ್ತಾ ಇದೆ. ಯಾಕಂದ್ರೆ ನಾನು ನಿಮ್ಮ ಪ್ಲೇಸಲ್ಲಿ ಕೂತ್ಕೊಂಡು ಇದೇ ಥರ ಹಲವು ಸಿನಿಮಾಗಳ ಪ್ರೆಸ್ ಮೀಟ್ ಅಟೆಂಡ್ ಆಗ್ತಾ ಇದೆ, ಬೈಟ್ಸ್ ತಗೋತಿದ್ದೆ, ಚಾಟ್ ಮಾಡ್ತಾ ಇದ್ದೆ. ಸೊ ನಿಮ್ಮ ಮುಂದೆ ನಿಮ್ ನಿಮ್ಮನ್ನ ಫಸ್ಟ್ ಆಫ್ ಆಲ್ ಇಲ್ಲಿ ನೋಡೋಕೆ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮನೆ ಫಂಕ್ಷನ್ಗೆ ಮತ್ತೆ ನಮ್ಮವರೇ ಸೇರಿದಂಗೆ ಆ ಖುಷಿ ಇದೆ ನನಗೆ. ಇನ್ನು ಈ ಸಿನಿಮಾ ಬಗ್ಗೆ ಹೇಳ್ಬೇಕಾದ್ರೆ ಮೊದಲನೇದಾಗಿ ನಮ್ಮ ಶಿವಣ್ಣ ಅವರು ಹಾಗೆ ಗೀತಕ್ಕ ಅವ್ರಿಗೆ ನಾನು ನಮ್ಮ lovetolassi ತಂಡದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂತಂದ್ರೆ ಒಂದು ಹೊಸ ಸಿನಿಮಾ, ಒಂದು ಹೊಸ ಪ್ರಯತ್ನ ಮಾಡಿದೆ ಅಂದಾಗ ಅದಕ್ಕೆ ನಮಗೆ ಶಿವಣ್ಣ ಅಂತವರ ಒಂದು ದೊಡ್ಡ ಸಪೋರ್ಟ್ ಸಿಕ್ಕಿರೋದು ಅದು ನಮ್ಮ ಸಿನಿಮಾದ ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಸೊ ಅದಕ್ಕೆ ಸಹಕಾರ ನೀಡಿದಂಥ ನಮ್ಮ ರಮೇಶ್ ಅಣ್ಣ ಆಗಿರ್ಬೋದು, ದೀಪಿಕಾ ಮೇಡಮ್ ಆಗಿರ್ಬೋದು, ಹಾಗೆ ಪಿ ಆರ್ ಬಾಬು ಸರ್ ಅವ್ರಿಗೆ ನಮ್ಮ ಚಿತ್ರತಂಡದ ಪರವಾಗಿ thanks ಹೇಳ್ತೀನಿ. ಇನ್ನು lovetolassi ಈ ಸಿನಿಮಾ ಬಗ್ಗೆ ಹೇಳ್ಬೇಕಾದ್ರೆ ಮೊದಲು ನನ್ನ ತಮ್ಮ ಅನಿಲ್ ಅಂತ ಇದ್ದಾನೆ, ಅವನಿಗೆ ನಾನು thanks ಹೇಳ್ಬೇಕು. ಯಾಕೆಂತಂದ್ರೆ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು ಹತ್ತು ವರ್ಷ ಆಯಿತು ಆಲ್ರೆಡಿ, ಹತ್ತು ಹನ್ನೊಂದನೇ ವರ್ಷ ಇವಾಗ ನಡೀತಾ ಇರೋದು. ಆವಾಗ ಸಣ್ಣ ಪುಟ್ಟ ಪಾತ್ರಗಳು ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ನನ್ನ ತಮ್ಮ ಇದ್ದ ಪಿ ಜಿನಲ್ಲಿ ನಮ್ಮ ಹರಿಪ್ರಾಣ ಸರ್ ಅಲ್ಲಿ ಒಂದೇ ಪಿ ಜಿನಲ್ಲಿ ಅವರು ರೂಮ್ಮೇಟ್ಸ್ ಆಗಿದ್ರು. ಸೊ ಅವರು ಏನೋ ಸಿನಿಮಾ ಬಗ್ಗೆ ಮಾತಾಡುವಾಗ ನನ್ನ ತಮ್ಮ ಹೇಳಿದ್ದಾನೆ, ಈ ಥರ ನನ್ನ ಅಣ್ಣ ಕೂಡ ಸಿನಿಮಾ ಇಂಡಸ್ಟ್ರಿನಲ್ಲೇ ಇರೋದು ಸರ್ ಅಂತ ಹೇಳಿದ್ದಾನೆ. ಸೊ ಇವರು ಸಿನಿಮಾ ಇಂಡಸ್ಟ್ರಿನಲ್ಲಿ ಇರೋದ್ರಿಂದ ಅವರು ನಂಬರ್ ಇಸ್ಕೊಂಡಿದ್ದಾರೆ. ಬಟ್ ನನಗೆ ಒಂದ್ಸಲ ಫೋನಲ್ಲಿ ಮಾತಾಡಿದ್ರು. ಹಾಗೆ ನನ್ನ ಎರಡನೇ ಸಿನಿಮಾ ಗ್ರೂಫಿ ಅಂತ ಸಿನಿಮಾ, ಅದು ಫಿಫ್ಟಿ ಡೇಸ್ ಸೆಲೆಬ್ರೇಷನ್ ಆಯಿತು. ಆ ಟೈಮಲ್ಲಿ ಸರ್ ಒಂದ್ಸಲ ಕಾಲ್ ಮಾಡಿ ವಿಶ್ ಮಾಡಿದ್ರು, ನೆಕ್ಸ್ಟ್ ಸಿನಿಮಾ ಮಾಡೋಣ ಅಂತ ಹೇಳಿದ್ರು. ಬಟ್ ನನ್ನ ಮುಖ ನೋಡಿರ್ಲಿಲ್ಲ, ಅವ್ರ ಪರಿಚಯ ಇರಲಿಲ್ಲ ನನಗೂ. ಇದಾಗಿ ಒಂದಷ್ಟು ವರ್ಷಗಳಾಯಿತು.
ನಾನು ಆಶೋ ಈಗ ಅನ್ನೋ ನ್ಯೂಸ್ ಚಾನಲ್ ಕೆಲಸ ಮಾಡ್ಕೊಂಡಿದ್ದೆ, ಹಾಗೆ ಶೂಟಿಂಗ್ ಇದ್ದಾಗ ಶೂಟಿಂಗ್ ಕೂಡ ಮಾಡ್ತಾ ಇದ್ದೆ. ಸೊ ಅಂಥ ಸಂದರ್ಭದಲ್ಲಿ ನನಗೊಂದು ಅನ್ನೋ ನಂಬರಿಂದ ಕಾಲ್ ಬರುತ್ತೆ, ನಾನು ಈ ಥರ ಹರಿಪ್ರಾಣ ಅಂತ ನಿಮ್ಮ ಬ್ರದರ್ ಅವ್ರ ಪಿ ಜಿನಲ್ಲಿ ಇದ್ದೆ ಅಂತ. ಸೊ ನನಗೆ ನೆನಪಾಯ್ತು, ಸರ್ ನೀವು ಅವತ್ತು ವಿಶ್ ಮಾಡಿದ್ರಿ, ನನಗೆ ನೆನಪಿದೆ, ಹೇಳಿ ಸರ್ ಅಂತಂದೆ. ಏನಿಲ್ಲ ಬ್ರದರ್, ಒಂದು ಹೊಸ ಸ್ಟೋರಿ ಇದೆ, ಬನ್ನಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡಬೇಕು, ಯಾವಾಗ ಫ್ರೀ ಆಗಿ ಸಿಗ್ತೀರಾ ಅಂತ ಕೇಳಿದ್ರು. ಸರಿ ಸರ್, ಇವಾಗ ಸಿಗೋಣ, ನೀವು ಫ್ರೀ ಇದ್ರೆ ಬನ್ನಿ ಸರ್, ಆಫೀಸ್ ಹತ್ರನೇ ಬನ್ನಿ ಮಾತಾಡೋಣ ಅಂತ ಕರೆದಿದ್ದೆ. ಸೊ ಆಫೀಸ್ ಹತ್ರ ಬಂದಿದ್ರು. ಬಂದ ಕೂಡಲೇ ನಾವು ಸ್ಟೋರಿ ಹೇಳಕ್ಕೆ ಹಿಂದ್ಗಡೆ ಆಫೀಸ್ ಹಿಂದ್ಗಡೆ ಒಂದು ಟೀ ಶಾಪ್ ಇದೆ, ಅಲ್ಲಿ ಕೂತ್ಕೊಂಡು ಸ್ಟೋರಿ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ವಿ ಸರ್. ಅದು ಯಾವಾಗ ಮಳೆ ಬಂದು ನಿಂತೋಯ್ತು ಅಂತಾನೆ ಗೊತ್ತಾಗಿಲ್ಲ. ಮಳೆನಲ್ಲೇ ಇಬ್ರು ನಿಂತಿದೀವಿ, ಒದ್ದೆ ಆಗ್ತಾ ಇದ್ದೀವಿ, ಬಟ್ ಇಬ್ರು ಆ ಸ್ಟೋರಿನಲ್ಲಿ ಇನ್ವಾಲ್ವ್ ಆಗಿದ್ದೀವಿ. ಆ ಸ್ಟೋರಿ ಯಾವ ಥರ ಇತ್ತು ಸರ್, ನನಗೆ ಫಸ್ಟ್ ಸ್ಟೋರಿ ಕೇಳಿದಾಗಲೇ ತುಂಬಾ ಇಂಪ್ರೆಸ್ ಆಯಿತು. ಈ ಸಿನಿಮಾ ನಾನು ಮಾಡಲೇಬೇಕು ಅಂತ ಅನಿಸ್ತು. ಏನಕ್ಕೆ ಅಂತಂದ್ರೆ lovetolassi ಅನ್ನುವಂಥ ಸಿನಿಮಾ ಇವಾಗ ಪ್ರೆಸೆಂಟ್ ಜನ್ರೇಷನ್ ಅಲ್ಲಿ ಏನ್ ನಡೀತಾ ಇದೆ, ಈ ಫ್ರೆಂಡ್ಶಿಪ್ ಆಗಿರ್ಬೋದು ಅಥವಾ ಒಂದು ಲವ್ ಲವ್ ಮಾಡೋದಾಗಿರ್ಬೋದು, ಅದರಿಂದ ಮೋಸ ಹೋಗೋದಾಗಿರ್ಬೋದು, ಅಥವಾ ನಮ್ಮ ಜೊತೆಗಿರೋ ಫ್ರೆಂಡ್ಸ್ಗಳು ಯಾವ ತರ ನಮ್ಗೆ ಬೆನ್ನಿಗೆ ಚೂರಿ ಹಾಕೋದ ಅಂತ ಸಿಚುವೇಶನ್ಗಳು ಎಲ್ಲರ ಲೈಫಲ್ಲೂ ಈ ತರ ನಡೆದಿರುತ್ತೆ. ಸೊ ಅದನ್ನ ಒಂದು ಅದಕ್ಕೊಂದು ಮಿರರ್ ಹಿಡ್ದಂಗಿತ್ತು ಸರ್ ಈ ಸಿನಿಮಾದ ಕತೆ. ನನಗೆ ಅದು ಪರ್ಸನಲಿ ತುಂಬಾ ಇಷ್ಟ ಆಯ್ತು. ಈ ಸಿನಿಮಾ ನಾನು ಮಾಡ್ಬೇಕಂತ ನಂಗೆ ತುಂಬಾ ಖುಷಿ ಆಯ್ತು. ಬಟ್ ನಮ್ಮ ಹತ್ರ ಪ್ರೊಡ್ಯೂಸರ್ ಇರಲಿಲ್ಲ. ನಾವೊಂದು ಮೂರ್ನಾಲ್ಕು ತಿಂಗಳು ಪ್ರೊಡ್ಯೂಸರ್ನ ಹುಡ್ಕೋದು, ಮೀಟ್ ಮಾಡೋದು, ಸರ್ ಸ್ಟೋರಿ ಹೇಳೋದು, ಈ ಥರ ಜರ್ನಿ ನಡೀತಾ ಇತ್ತು. ಬಟ್ ಒಂದ್ಸಲ ನಮ್ದು lovetolassi cinema press meet ಆದಾಗ ಸರ್ನು ನಾನು ಇನ್ವೈಟ್ ಮಾಡಿದ್ದೆ. ಇವಾಗ ನಮ್ದು ಲಿಕ್ವಿಡ್ ಅಂತ ಇನ್ನೊಂದು ಸಿನಿಮಾ ಟೀಮ್ ಬಂದಿದೆ. ನಮ್ಮ ಡೈರೆಕ್ಟರ್ ಪ್ರಕಾಶ್ ಸರ್, ಹಾಗೆ D O P sir Kiran sir, ಹಾಗೆ ಪ್ರೊಡ್ಯೂಸರ್ ಹಾಗೆ ಹೀರೋ ಆಗಿ ಮಾಡಿರುವಂತಹ ಕೆಂಪಣ್ಣ ಸರ್ ಕೂಡ ಇವತ್ತು ನಮ್ಮ ಜೊತೆ ಬಂದಿದ್ದಾರೆ. So sir thank you sir, ನೀವು ಬಂದಿರೋದು ಖುಷಿ ಇದೆ. ಸೊ ಇದೇ ತರ ನಮ್ಮ ಲೂಡೋ ಸಿನಿಮಾ ಸಂದರ್ಭದಲ್ಲಿ ಕೂಡ ನಮ್ಮ ಡೈರೆಕ್ಟರ್ ಬಂದಿದ್ರು. ಈ ಸಂದರ್ಭದಲ್ಲಿ ನಮ್ಮ ಹೀರೋಯಿನ್ ಅವ್ರ ಪರಿಚಯ ಆಗುತ್ತೆ, ಮುಂದೆ ಅವ್ರಿಗೂ ಸ್ಟೋರಿ ಹೇಳ್ತಾರೆ, ಅವ್ರಿಗೂ ಇಷ್ಟ ಆಗುತ್ತೆ. ನೆಕ್ಸ್ಟ್ ಅವರು ಪ್ರೊಡ್ಯೂಸರ್ನ ಅಪ್ರೋಚ್ ಮಾಡ್ತೀನಿ, ಅವ್ರಿಗೇನಾದ್ರು ಇಷ್ಟ ಇದ್ರೆ ಕಂಟಿನ್ಯೂ ಮಾಡೋಣ ಅಂತ ಹೇಳಿದ್ರು. ಸೊ ಅವರು ಪ್ರೊಡ್ಯೂಸರ್ನ ಪರಿಚಯ ಮಾಡ್ಕೊಡ್ತಾರೆ. ಪ್ರೊಡ್ಯೂಸರ್ ಅವ್ರು ಕೂಡ ಸ್ಟೋರಿ ಕೇಳಿದ್ಮೇಲೆ ಅವರು ತುಂಬಾ ಇಂಪ್ರೆಸ್ ಆಯ್ತು, ಈ ಸಿನಿಮಾ ನಾನು ಮಾಡ್ತೀನಿ ಅಂತ ಅವರು ಮುಂದೆ ಬರ್ತಾರೆ. ಮ್ಯಾಮ್ ತುಂಬಾ thanks, ನಿಮ್ಗೆ ಒಂದು ಅವಕಾಶ ಕೊಟ್ಟಿದ್ರೆ ನಿಮ್ಮೆಲ್ಲರಿಗೂ. ಮೊದಲನೇದಾಗಿ ಸ್ಟೋರಿನ ನಂಬಿರೋದಕ್ಕೆ, ನಮ್ಮನ್ನು ನಮ್ಮೇಲೆ ನಂಬಿರೋದಕ್ಕೆ ತುಂಬಾ thanks ನಿಮ್ಗೆ. ಹಾಗೆ ಗೀತಾ ಮೇಡಮ್ ನಿಮ್ ನಿಮ್ಗೂ, ಹಾಗೆ ಗೋಕುಲ್ ಬ್ರದರ್ ನಿಮ್ಗೂ thanks. ಇವೆಲ್ಲ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ತುಂಬಾ ನಮ್ಗೆ ಹೆಲ್ಪ್ ಮಾಡಿದ್ರ. ಇನ್ನು ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಾದ್ರೆ, ಒಂದು ಕಾಲೇಜ್ ಇವಾಗಷ್ಟೇ ಮುಗಿಸಿರೋ ಹುಡುಗ, ಏನ್ ಮಾಡ್ಬೇಕು ಲೈಫಲ್ಲಿ ಅಂತ ಒಂದು ಸೀರಿಯಸ್ನೆಸ್ ಇಲ್ಲದೆ ಇರುವಂತ ಹುಡುಗ ಜಾಲಿ ಜಾಲಿ ಮೂಡಲ್ಲಿ ಇರ್ತಾನೆ, ಒಂದು ಫ್ರೆಂಡ್ಸ್ ಜೊತೆ ಟೂರ್ ಹೋಗೋಣ ಈ ತರ ಇರ್ತಾರೆ. ಬಟ್ ಆದ್ರೂ ಅವನಿಗೆ ಎಷ್ಟೇ ಓದಿದ್ರು ಕೂಡ ಅವನು ಎಲ್ಲ ಒಂದ್ ಕಡೆ ಹೋಗಿ ಕೆಲಸ ಮಾಡ್ಬೇಕು, ಫಾರಿನ್ ಅಲ್ಲಿ ಹೋಗಿ ಕೆಲಸ ಮಾಡ್ಬೇಕು ಅನ್ನೋ ಉದ್ದೇಶ ಇಲ್ಲದೆ ಅಗ್ರಿಕಲ್ಚರ್ನ ನಂಬ್ತಾನೆ. ನನಗೆ ಅದು ತುಂಬಾ ಇಷ್ಟ ಆಯ್ತು. ಯಾಕೆಂತಂದ್ರೆ ಕೊರೋನಾ ಸಂದರ್ಭದಲ್ಲಿ ಎಷ್ಟೊಂದ್ ಜನ ಎಲ್ಲ ಎಷ್ಟೇ ಸಾಫ್ಟ್ವೇರ್ ಕೆಲಸ ಅದು ಇದು ಏನೇ ಮಾಡ್ತಾ ಇದ್ರು ಕೂಡ ಕೊನೆಗೆ ಬಂದಿದ್ದು ಜಮೀನ್ಗೆನೆ. ಸೊ ಆ ಒಂದು ಪಾತ್ರ ನಾನ್ ಮಾಡ್ತಾ ಇದ್ದೀನಿ ಅಂದ್ರೆ ನನಗೂ ಪರ್ಸನಲಿ ತುಂಬಾ ಖುಷಿ ಆಯ್ತು. ಅದ್ರ ಅದಾದ್ಮೇಲೆ ಈ ಈ ಸ್ಟೋರಿ ಕೇಳಿದಾಗ್ಲೂ ಅಷ್ಟೇ ಸರ್. ಅದಾದ್ಮೇಲೆ ಮ್ಯೂಸಿಕ್, ಎಸ್ಪೆಷಲಿ ಮ್ಯೂಸಿಕ್ ಬಗ್ಗೆ ಹೇಳ್ಬೇಕಾದ್ರೆ ನಮ್ಮ ವಿನು ಮನಸ್ಸರು, ಇವರು ನನಗೊಂದು ಎಂಟತ್ತು ವರ್ಷದಿಂದ ಪರಿಚಯ. ನನ್ನ ಅದಿತಿ ಅನ್ನೋ ಸಿನಿಮಾದಲ್ಲಿ ನನಗೆ ಅವ್ರು ಮೊದಲು ಪರಿಚಯ ಆಗಿದ್ದು. ಸೊ ಆಲ್ ಆಲ್ಬಮ್ ನನಗೆ ತುಂಬಾ ಪರ್ಸನಲಿ ತುಂಬಾ ಇಷ್ಟ ಆಗಿತ್ತು. ನಾನು ನಮ್ಮ ಹರಿಪ್ರಾಣ ಸರ್ಗೆ ಸಜೆಸ್ಟ್ ಮಾಡಿದ್ದೆ, ನೋಡಿ ಸರ್ ಇವರು ಮ್ಯೂಸಿಕ್ ತುಂಬಾ ಚೆನ್ನಾಗಿ ಮಾಡ್ತಾರೆ, ಒಂದ್ಸಲ ಯಾಕೆ ಟ್ರೈ ಮಾಡಬಾರ್ದು ನೋಡಿ ಅಂತ. ಸೊ ಅವರು ಮಾತಾಡಿದ್ರು, ಅವ್ರಿಗೂ ಅದು ಇಷ್ಟ ಆಯ್ತು. ಸೊ ಆ ಥರ ಕಂಟಿನ್ಯೂ ಆಯ್ತು. ಹಾಗೆ ಡೈರೆಕ್ಷನ್ ಅಲ್ಲಿ ಡಿಪಾರ್ಟ್ಮೆಂಟಲ್ಲಿ ಸಪೋರ್ಟ್ ಮಾಡಿದಂಥ ನಮ್ಮ ಪ್ರಶಾಂತ್ ಆಗಿರ್ಬೋದು, ಅಕ್ಷಯ್ ಅಕ್ಷಯ್ ಆಗಿರ್ಬೋದು, ಚನ್ನು ಬಿರುವ, ಹಾಗೆ ನಮ್ಮ D O P sir Narendra Bindu sir. ಮೊದಲು ಸಿನಿಮಾ ನೋಡಿದ್ದೆ ಅವರು. ಸೊ ನಾವು ಸ್ಕ್ರೀನಲ್ಲಿ ಏನ್ ಏನೇ ಚೆನ್ನಾಗಿ ಕಾಣಿಸಿದ್ರು ಕೂಡ ನಮ್ಮ ಡಿ ಒ ಪಿ ಸರ್ಗೆ ಅದು ಕ್ರೆಡಿಟ್ ಹೋಗ್ಬೇಕು. ಸೊ ಅವ್ರಿಗೂ thanks. ಹಾಗೆ ನಮ್ಮನ್ನ ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಮೊದಲು ಮೇಕಪ್ ಮಾಡಿರೋ ಶಂಕರ್ ಸರ್, ಸರ್ ನಿಮಗೂ ತುಂಬಾ thanks. ಹಾಗೆ ನಮ್ಮೆಲ್ಲ ಇದನ್ನೆಲ್ಲ ಜೋಡಿಸಿರುವಂತಹ ನಮ್ಮ ಅರ್ಜುನ್ ಧೋನಿ ಸರ್, ನಿಮಗೂ ತುಂಬಾ thanks sir. ತುಂಬಾ ಚೆನ್ನಾಗಿ ಬಂದಿದೆ ಅಂತ ಡೈರೆಕ್ಟರ್ ಸರ್ ಹೇಳ್ತಾ ಇದ್ರು. ಸೊ ನಿಮಗೂ ತುಂಬಾ thanks sir.
ಈ ಆಕ್ಟಿಂಗ್ ಅಲ್ಲಿ ಸ್ಕೋರ್ ಮಾಡಕ್ಕೆ ಎಲ್ಲೆಲ್ಲಿ ಪಾಯಿಂಟ್ಸ್ ಇದೆ ನಿಮ್ಗೆ, ಎಲ್ಲೆಲ್ಲಿ ಜಾಗ ಅವಕಾಶ ಇದೆ?
ಸರ್ ಎಸ್ಪೆಷಲಿ ಇದರಲ್ಲಿ ತಂದೆ ಮತ್ತೆ ಮಗನ ಒಂದು ಬಾಂಧವ್ಯ ಇದೆ ಸರ್. ಅದು ನಂಗೆ ತುಂಬಾ ಕನೆಕ್ಟ್ ಆಯ್ತು. ಯಾಕಂತಂತ ಹೇಳಿದ್ರೆ ಎಲ್ಲ ಸಿನಿಮಾದಲ್ಲೂ ಇರುತ್ತೆ ಸರ್ ಒಂದು ತಂದೆ ತುಂಬಾ ಸ್ಟ್ರಿಕ್ಟ್ ಆಗಿರೋದು, ಈ ತರ ಇರೋದೆಲ್ಲ. ಆಕ್ಚುಲಿ ರಿಯಲ್ ಲೈಫಲ್ಲಿ ಹೇಳ್ಬೇಕಾದ್ರೆ ನಮ್ಮ ತಂದೆ ತುಂಬಾ ಸ್ಟ್ರಿಕ್ಟು. ಸೊ ಅಲ್ಲಿ ಕಳ್ಕೊಂಡಿರೋ ಪ್ರೀತಿ ನನಗೆ ಇಲ್ಲೆಲ್ಲ ಸಿಗ್ತಾ ಇದೆ ಅಂತ ಅದೊಂದು ಖುಷಿ ಆಯ್ತು. ಎಸ್ಪೆಷಲಿ ತಂದೆ ಮಗನ ಬಾಂಧವ್ಯ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಅದು ಅಲ್ಲದೆ ಇವನು ಫ್ರೆಂಡ್ಶಿಪ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡುವಂತಹ ವ್ಯಕ್ತಿಯಾಗಿರ್ತಾನೆ. ಸೊ ಆ ಫ್ರೆಂಡ್ಶಿಪ್ ಬಾಂಡಿಂಗ್ ಆಗಿರ್ಬೋದು, ನಮ್ ಜೊತೆ ನಮ್ ಜೊತೆ ಒಬ್ಬ ಮೋಸ ಮಾಡೋನು ಇದ್ದಾನೆ ಅಂತ ಗೊತ್ತಿದ್ರು ಅವನು ಅಷ್ಟು ಅಷ್ಟು ಪ್ರೀತಿಯಿಂದ ಮಾತಾಡ್ಸ್ತಾ ಇರ್ತಾನೆ. ಸೊ ಅಷ್ಟು ಮುಗ್ಧ ಅಂತ ಹೇಳ್ಬೋದು, ಅಷ್ಟು ಇನ್ನೋಸೆಂಟ್ ಪಾತ್ರ. ಸೊ ಫ್ರೆಂಡ್ಶಿಪ್ಗಾಗ್ಲಿ ಪ್ರೀತಿಗಾಗ್ಲಿ ಅಷ್ಟು ವ್ಯಾಲ್ಯೂ ಕೊಡುವಂತ ಪಾತ್ರ. ಒಂದು ಪ್ರೀತಿಗಾಗಿ ಊರ್ ಬಿಟ್ಟು ಇನ್ನೊಂದು ಊರಿಗೆ ಹೋಗಿ ಹುಡುಕಾಡ್ತಾ ಇರ್ತಾನೆ. ಸೊ ಎಲ್ಲ ತರ ಎಲ್ಲ ಸೆಂಟಿಮೆಂಟ್ ಇರುವಂತಹ ಪಾತ್ರ ಸರ್. ನನ್ಗೆ ಅದಕ್ಕೆ ಪರ್ಸನಲಿ ತುಂಬಾ ಇಷ್ಟ ಆಯ್ತು ಸರ್.
ನಿಮಗೆ ಈ ಸಿನಿಮಾ ಮೂಲಕ ಒಂದು ಸ್ಟ್ಯಾಂಡ್ ಆಗುವಂಥ ಎಲ್ಲ ಚಾನ್ಸಸ್ ಇದೆ ಅನ್ಸುತ್ತಾ?
ಖಂಡಿತ ಇದೆ ಸರ್, ಖಂಡಿತ. ಮೇಯ್ನ್ ಏನಂದ್ರೆ ಸ್ಟೋರಿ ಇದೆ, ಸಾಂಗ್ಸ್ ಆಗಿರ್ಬೋದು, ಅಥವಾ ನನ್ನ ಆಕ್ಟಿಂಗಿಗೆ ಸಂಬಂಧಪಟ್ಟದಾಗೆ ಎಷ್ಟೋ ಎಮೋಷನಲ್ ಸೀನ್ಗಳಿದೆ ಸರ್. ನಾನು ಎಲ್ಲೂ ಗ್ಲಿಸರಿನ್ ಯೂಸ್ ಮಾಡಿಲ್ಲ, ಸೊ ನ್ಯಾಚುರಲ್ ಆಗಿ ಇದೆ. ಯಾಕಂದ್ರೆ ಅತ ಆಬ್ವಿಯಸ್ಲಿ ಸರ್,
ನಿಮ್ಗೂ ಅಳ್ಸಿದಾರ ಹಂಗಾರೆ? ಏನ್ರಿ ನೀವು?
ಅಂದ್ರೆ ಅಂದ್ರೆ ಡೈಲಾಗ್ಗಳು ಆ ಥರ ಇದೆ ಸರ್, ತುಂಬಾ ನ್ಯಾಚುರಲ್ ಆಗಿದೆ. ಕೆಲವು ಸೀನ್ಗಳಂತೂ ನಾನು ಹೀರೋಯಿನ್ ಅವ್ರು ಆಕ್ಟ್ ಮಾಡ್ತಿರೋ ನಾವೇ ತುಂಬಾ ಸಲ ಮಾತಾಡ್ತಾ ಇದ್ವಿ, ತುಂಬಾ ನ್ಯಾಚುರಲ್ ಆಗಿದೆಯಲ್ಲ, ನಮ್ಗೆ ಡೈಲಾಗ್ ಅಂತ ಅನಿಸ್ತಾ ಇರ್ಲಿಲ್ಲ. ಯಾಕಂದ್ರೆ ಡೈರೆಕ್ಟರ್ ಸರ್ ಎಷ್ಟು ಟ್ಯಾಲೆಂಟೆಡ್ ಅಂದ್ರೆ ಸ್ಪಾಟ್ ಅಲ್ಲೇ ಡೈಲಾಗ್ ಬರೀತಾ ಇದ್ರು. ಸೊ ಅದು ಸುಮ್ಮನೆ ಸುಮ್ಮನೆ ಡೈಲಾಗ್ ಬರೀತಾ ಇರಲಿಲ್ಲ, ತುಂಬಾ ಕ್ವಾಲಿಟಿ ಆಗಿರುತ್ತೆ ಆ ವರ್ಡ್ಸ್ಗಳಾಗಿರ್ಬೋದು, ತುಂಬಾ ತುಂಬಾ ಚೆನ್ನಾಗಿ ಬರೀತಾ ಇದ್ರು. ಸೊ ಅವ್ರ ಟ್ಯಾಲೆಂಟ್ಗೆ ನಾನು ಮೊದಲು ಫ್ಯಾನ್ ಆಗಿದ್ದೆ. ಆ ದಿನ ಒಂದ್ಸಲ ಸರ್ ಜೊತೆ ಸೆಲ್ಫಿನ ತಗೊಂಡಿದ್ದೆ, ಏನ್ ಸರ್ ಈ ತರ ಸೀನ್ ಬರ್ಬಿಟ್ಟಿದ್ರು, ಅಷ್ಟು ನನಗೆ ಇಂಪ್ರೆಸ್ ಆಗಿತ್ತು. ಸೊ ಫಸ್ಟ್ ಇವರು ಡೈಲಾಗ್ ಶೀಟ್ ಕೊಟ್ಕೊಳ್ಳೆ ನಾನು ಎಷ್ಟು ಪೇಜ್ ಬರ್ದಿದ್ದಾರೆ ಅಂತ ಚೆಕ್ ಮಾಡ್ತಾ ಇದ್ದೆ. ಯಾಕಂದ್ರೆ ಅಷ್ಟು ಲೆಂತಿ ಲೆಂತಿ ಡೈಲಾಗ್ಗಳೇ ಬರೀತಾ ಇದ್ರು. ಬಟ್ ಎಷ್ಟೇ ಲೆಂತಿ ಇದ್ರು ಆ ಡೈಲಾಗ್ಗಳು ಎಷ್ಟು ನ್ಯಾಚುರಲ್ ಆಗಿರ್ತಿತ್ತು ಅಂದ್ರೆ ನಾವು ಅಭಿನಯಿಸ್ತಿದ್ದೀವಿ ಅಂತ ನಮ್ಗೆ ಅನಿಸ್ತಾ ಇರ್ಲಿಲ್ಲ. ಸೊ ನಾವು ನ್ಯಾಚುರಲ್ ಆಗಿ ಹೆಂಗ್ ಮಾತಾಡ್ತಿದ್ವಿ ಅದೇ ತರ ಅನಿಸ್ತಾ ಇತ್ತು. ಇನ್ನು ಹೀರೋಯಿನ್ ಜೀವಿತಾ ಮೇಡಮ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ, ಲೂಡೋ ಅನ್ನೋ ಸಿನಿಮಾದಲ್ಲಿ ನಾವಿಬ್ರು ನಾಯಕ ನಾಯಕಿಯಾಗಿ ಅಭಿನಯಿಸಿದ್ವಿ. ಸೊ ಅವ್ರ ಜೊತೆ ನನಗೆ ಆಕ್ಟ್ ಮಾಡುವಂತ ಒಂದು ಆ ಕಂಫರ್ಟ್ ಝೋನ್ ಇತ್ತು. ಸೊ ನಾವು ನ್ಯಾಚುರಲ್ ಆಗಿ ಹೆಂಗ್ ಫ್ರೆಂಡ್ಲಿ ಆಗಿದ್ದೀವೋ ಅದೇ ತರ ಸಿನಿಮಾ ಸ್ಕ್ರೀನ್ ಮೇಲೂ ಹಂಗೆ ಕಾಣಿಸ್ಕೊಂಡಿದ್ದೀವಿ ಸರ್.
ಡ್ಯಾನ್ಸು ಫೈಟು ಆ ಥರದ್ದು ಏನಾದ್ರೆ
ಇದರಲ್ಲಿ ಫೈಟ್ ಅಂತ ಏನಿಲ್ಲ ಸರ್, ಬಟ್ ಹಾ ಕಲ್ತಿದ್ದೀನಿ ಸರ್, ಕಲ್ತಿದ್ದೀನಿ.
ನೀವು ಕಲ್ತಿದ್ದೀರಾ? ನೆಕ್ಸ್ಟ್ ಸಿನಿಮಾಗಳಿಗೆಲ್ಲ ಏನೋ ಈಗಲೇ ಮಾತಾಡ್ತಿರಲ್ಲ,
ಹೌದು, ಆಲ್ರೆಡಿ ಇನ್ನೊಂದು ಸಿನಿಮಾ ನಂಬರ್ ಪ್ಲೇಟ್ ಅಂತ ಒಂದು ಸಿನಿಮಾ ಇದೆ, ಅದರಲ್ಲಿ ಆಲ್ರೆಡಿ ಮೂರು ಸಿನಿಮಾ ಮೂರು ಫೈಟ್ ಇದೆ ಸರ್. ಅದು
ಏನ್ರಿ ಟೈಟ್ಲು ಎಲ್ಲ ಒಂದೊಂದು ಒಂದೊಂದು ಥರ ಇದೆಯಲ್ರಿ? ರಿಪೀಟು, ನಂಬರ್ ಪ್ಲೇಟು,
ಸರ್, ಸಿನಿಮಾನ ಪ್ರಪಂಚನೇ ಒಂಥರ ವಿಚಿತ್ರ ಅಲ್ವಾ ಸರ್? ಎಲ್ಲರಿಗೂ ಖುಷಿ ಕೊಡುತ್ತೆ, ಬಿಟ್ಟು ಹೋಗೋಕ್ಕೂ ಆಗಲ್ಲ, ಜೊತೆಲಿರೋಕ್ಕೂ ಆಗಲ್ಲ, ಯಾವಾಗ್ಲೂ ಅಂಟ್ಕೊಂಡಂಗೆ ಇರಬೇಕು ಅನ್ಸುತ್ತೆ
ಏನ್ ಬೇಕಾದ್ರೆ ಮಾಡಿ ಸರ್, ನಿರ್ಮಾಪಕರನ್ನ ಗೆಲ್ಸಿ ಅಷ್ಟೇ ನಮ್ದು.
ಸರ್. ಅದು ಅದೇ ಭರವಸೆ ಕೊಟ್ಟಿರೋದು, ಕೊಟ್ಟಿದ್ದೀನಿ ಅನ್ನೋಕ್ಕಿಂತ ಅದೇ ಕೆಲಸಗಳೆಲ್ಲ ನಡೀತಾ ಇದೆ, ತೊಂದರೆ ಏನಿಲ್ಲ ಸರ್. ಹಂಡ್ರೆಡ್ ಪರ್ಸೆಂಟ್ ಅವೆಲ್ಲ ಆಗುತ್ತೆ, ಸಕ್ಸಸ್ ಅನ್ನೋದು ಸಿಗುತ್ತೆ ಅನ್ನೋದು ಗೊತ್ತು. ನಾನು ಮೊದಲನೇ ದಿನಾನೇ ನಮ್ಮ ಇಡೀ ಟೀಮ್ ಎಲ್ರಿಗೂ ಒಂದೇ ಮಾತು ಹೇಳಿದ್ರೆ ಹೇಳಿದ್ದೆ, ಕೋಟಿ ದುಡಿದ್ರು ಒಟ್ಟಿಗೆ ದುಡಿಯೋಣ, ಕೋಟಿ ತಿಂದ್ರು ಒಟ್ಟಿಗೆ ತಿನ್ನೋಣ, ಬರ್ರೋ ಬೇಜಾರು ಮಾಡ್ಕೊಂಬೇಡಿ, ಲೈಫಲ್ಲಿ ತುಂಬಾ ಚೆನ್ನಾಗಿರ್ತೀವಿ ಅನ್ನೋದು. ಸೊ ಅದೇ ಥರನೇ ಹೋಗಿ ಮಾಡ್ತಾ ಇದೀವಿ ಸರ್, ವರ್ಕು ಕೂಡ ಅದೇ ಥರನೇ ಮಾಡ್ತಾ ಇದೀವಿ.